ಬಯಸ್ತೇನೆ. ಹಾ ನಂತರ ಸನ್ಮಾನ್ಯ ಶ್ರೀ ಎ ಜೆ ಮಂಜೇಗೌಡರು, ಆರಕ್ಷಕ ವೃತ್ತ ನಿರೀಕ್ಷಕರು, ಬೆಂಗಳೂರು ನಗರ, rayasamudra ಗ್ರಾಮದ ಸುಪುತ್ರರು ಮತ್ತು ಅಪಾರ ಶಿಕ್ಷಣದ ಬಗ್ಗೆ ಕಾಳಜಿ ಉಳ್ಳಂತ ಶಾಲೆಯನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯಬೇಕೆಂಬ ಕನಸು ಹೊತ್ತಿರುವ ಎ ಜೆ ಮಂಜೇಗೌಡರು ಸರ್ ಅವರಿಗೆ ಗ್ರಾಮದ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ಹಿಂದೆ ಇನ್ನೇರಲ್ಲ ಬೈಸಿಲ್ಲ ಅಪ್ಪನ ಬೈಸಿಲ್ಲ ಅಪ್ಪನೆಲ್ಲ ಹಿಂದೆ.
ಹಾ. ಕೇರ್ಪೇಟೆ ತಾಲೂಕಿನ ಮಾಜಿ ಶಾಸಕರಾದಂಥ ಕೆ ಬಿ ಚಂದ್ರಶೇಖರ್ ಅವರು ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವರಿಗೆ ಗ್ರಾಮದ ವತಿಯಿಂದ ಹೃದಯಪೂರ್ವಕ ಸ್ವಾಗತ. ನಂತರ ಶ್ರೀಯುತ ಎಚ್ ಕೆ ಅಶೋಕ್ ರವರು, ಉಪಾಧ್ಯಕ್ಷರು, M D C bank Mandya, ಇವರ ಅನುಪಸ್ಥಿತಿಯಲ್ಲಿಯೂ ಕೂಡ ಅವರಿಗೆ ಹೌದಾ, ಇಲ್ಲಿ ಯಾರು ಬಂದಿಲ್ಲ ನೋಡೋಣ.
ಎಷ್ಟು ನಿಮಿಷ ಇರಬೇಕು ವಿಡಿಯೋದು? ಹಾಂ, minimum ಎಷ್ಟಿರಬೇಕು?
ಸರಿ ಸರಿ ಅಣ್ಣ. ಕೇರ್ಪೇಟೆ ತಾಲೂಕಿನ ಶಿಕ್ಷಣಾಧಿಕಾರಿಗಳು, ಶಿಕ್ಷಣದ ಬಗ್ಗೆ ಅಪಾರ ಆಸಕ್ತಿ ಉಳ್ಳಂತವರು, ಶಿಕ್ಷಣದ ರಥವನ್ನ ಎಳೆಯುವ ವೈ ಕೆ ತಿಮ್ಮೇಗೌಡ ಸರ್ ಅವರಿಗೆ rayasamudra ಗ್ರಾಮದ ವತಿಯಿಂದ ಹೃದಯಪೂರ್ವಕ ಸ್ವಾಗತ, ಸುಸ್ವಾಗತ. ಇವ್ರು ಬಂದಾರ?
ಸ್ಟ್ಯಾಂಡ್ ತಂದು ಮಾಡ್ಬಿಟ್ರೆ ಇದ್ರ.
ಶ್ರೀಯುತ ಮಲ್ಲಿಕಾರ್ಜುನ್ ಸರ್ ಅವರು ಸಮಾಜ ಸೇವಕರು, ಆರ್ ಟಿ ಒ ನೌಕರರ ಸಂಘದ ರಾಜ್ಯದ ರಾಜ್ಯಾಧ್ಯಕ್ಷರು, ಇವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ rayasamudra ಗ್ರಾಮದ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇವೆ. ಇವರಿದ್ದಾರ? ಬಂದಿಲ್ವಾ?
ಇಲ್ಲ ಸಚಿನ.
ಶ್ರೀಯುತ ಡಾಲು ರವಿ ಸರ್ ಅವರು, ನಿರ್ದೇಶಕರು ಮನ್ಮುಲ್, ಇವರು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ, ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಏನ್ ಕಾಲೇಜ್ ಇಷ್ಟ ಆತ?
ಚರಕಣ್ ಚರಕ ರವಿ ಅವರು ನಿರ್ದೇಶಕರು, ಮಂಡ್ಯ ಜಿಲ್ಲೆಯ ಹಾಲು ಒಕ್ಕೂಟ ಗೆಜ್ಜಲಗೆರೆ, ಇವರಿಗೆ rayasamudra ಗ್ರಾಮದ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಶ್ರೀಯುತ ಅನೂಪ್ ಗೌಡರು ಮುಖಂಡರು ಮತ್ತು ಖ್ಯಾತ ಉದ್ಯಮಿಗಳು, rayasamudra ಗ್ರಾಮ, ಇವರಿಗೆ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇನೆ.
ಪಾಪ ಅವ್ನು ಬ್ಯಾಟ್ರಿ ಮಾಡ್ಬೇಕಲ್ಲ
ಕೆಆರ್ಪೇಟೆ ತಾಲೂಕಿನ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಎಸ್ ಆರ್ ಆನಂದ್ ಕುಮಾರ್ ಅವರು ಈ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಈ ಶಾಲೆಯ ಪರವಾಗಿ, ಗ್ರಾಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇನೆ. ಕೆಆರ್ಪೇಟೆ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಅಧ್ಯಕ್ಷರಾದಂಥ ಪೂರ್ಣಚಂದ್ರ ತೇಜಸ್ವಿ ಅವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಈ ಶ- ಈ ಗ್ರಾಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇನೆ. ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊತೀವಿ. ಪೂರ್ವಕ ಸ್ವಾಗತವನ್ನ ಬಯಸ್ತೇನೆ. ಹ್ಮ್ ಬತ್ತದೆ ಬತ್ತದೆ. ಪದವಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಶ್ರೀಮತಿ ಕೆ ಪವಿತ್ರ ಅವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಈ ಶಾಲೆಯ ಪರವಾಗಿ, ಗ್ರಾಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಬಯಸ್ತೇನೆ.
ಎಷ್ಟಲ್ಲ ಎಷ್ಟಲ್ಲ ಅದು ಡ್ರೋನ್ಗಳು ಇಡ್ಬೇಕಲ್ಲ, ಅದು ಹೋಗ್ಬಿಟ್ಟು ರಾಕೆಟ್ ಹಂಗೆ ಎಸ್ತಾರಲ್ಲ, ಅದು ಹಿಡ್ಕೊ ಒಯ್ದೆ ಎಸಿತದೆ.
ನಿಮ್ಗೆ ಹಾ. ಅರಳಹಳ್ಳಿ ಗ್ರಾಮ ಪಂಚಾಯತಿ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಬಿ ಎಸ್ ಮಹೇಶ್ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೂ.